ಜೋಯಿಡಾ ತಾಲೂಕಿನ ಮೆಸ್ತಬಿ ರೋಡ್ನ ಪ್ರಾಥಮಿಕ ಶಾಲೆ ಹಾಗೂ ಅಂಗನವಾಡಿ ಮೇಲಿನ ಒಣಗಿದ ಮರವೊಂದು ಬೀಳುವ ಸ್ಥಿತಿಯಲ್ಲಿದ್ದು, ಇದನ್ನು ಅರಣ್ಯ ಇಲಾಖೆ ಕೂಡಲೇ ತೆರವುಗೊಳಿಸುವಂತೆ ಜೋಯಿಡಾ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸಂತೋಷ್ ಮೆಥೆರೋ ಆಗ್ರಹಿಸಿದ್ದಾರೆ.
ಜೋಯಿಡಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮೆಸ್ತಬಿರೋಡದ ಪ್ರಾಥಮಿಕ ಶಾಲೆಯ ಹತ್ತಿರವಿರುವ ಒಣಗಿದ ಮರವು ಬೀಳುವ ಸ್ಥಿತಿಯಲ್ಲಿದೆ. ಈ ಬಗ್ಗೆ ಅರಣ್ಯ ಇಲಾಖೆಗೆ ತಿಳಿಸಿದರೂ ಒಣಗಿದ ಮರವನ್ನ ತೆಗೆಯುವ ಕೆಲಸ ಮಾಡುತ್ತಿಲ್ಲ. ಮರ ಬಿದ್ದರೆ ಶಾಲಾ ಕಟ್ಟಡ ಹಾಳಾಗುವುದಲ್ಲದೆ ಶಾಲೆಯಲ್ಲಿ ಇರುವ ಮಕ್ಕಳಿಗೂ ತೊಂದರೆಯಾಗುವ ಸಾಧ್ಯತೆ ಇದೆ. ಈ ಬಗ್ಗೆ ಶಿಕ್ಷಣ ಇಲಾಖೆ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ಲಕ್ಷ್ಯ ವಹಿಸಿ ಕೂಡಲೇ ಮರವನ್ನ ತೆರವು ಮಾಡಬೇಕು ಎಂದು ಆಗ್ರಹಿಸಿದ ಸಂತೋಷ್ ಮಂತೇರೋ ಅವರು, ಜೋಯಿಡಾ ಪ್ರವಾಸಿ ಮಂದಿರದ ಬಳಿ ಎರಡು ಒಣಗಿದ ಮರವಿದ್ದು, ಇದು ಕೂಡ ಶಾಲೆಯ ಹತ್ತಿರವಿದ್ದು, ಮಕ್ಕಳು ಶಾಲೆಗೆ ಸಾಗುವ ಸಂದರ್ಭದಲ್ಲಿ ಬೀಳುವ ಸಾಧ್ಯತೆ ಇದ್ದು, ಇದನ್ನು ಕೂಡ ತೆರವು ಮಾಡಬೇಕಿದೆ. ಈಗಾಗಲೇ ಜೋಯಿಡಾ ಶಾಸಕ ಆರ್ ವಿ ದೇಶಪಾಂಡೆ ಅವರು ಸಭೆಯಲ್ಲಿ ಶಾಲಾ, ಕಾಲೇಜು, ಅಂಗನವಾಡಿ ಅಕ್ಕಪಕ್ಕದಲ್ಲಿ ಇದ್ದ ಅಪಾಯಕಾರಿ ಮರಗಳನ್ನು ತೆಗೆಯಿರಿ ಎಂದು ಸೂಚಿಸಿದರು. ಈವರೆಗೆ ಅಧಿಕಾರಿಗಳು ಈ ಬಗ್ಗೆ ತಮಗೆ ಸಂಬಂಧವೇ ಇಲ್ಲ ಎಂಬಂತೆ ವರ್ತಿಸುತ್ತಿರುವುದು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. Canara plus news, Joida.